ನಾಪೋಕ್ಲು ಸಮೀಪದ ಎಮ್ಮೆಮಾಡು ಗ್ರಾಮದಲ್ಲಿ 35 ಲಕ್ಷ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ಮತ್ತು ಪೂರ್ಣಗೊಂಡಿರುವ ಕಾಮಗಾರಿಗಳ ಉದ್ಘಾಟನೆಯನ್ನು ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್. ಪೊನ್ನಣ್ಣ ಅವರು ನೆರವೇರಿಸಿದರು. ಎಮ್ಮೆಮಾಡು ಭಾಗದಲ್ಲಿ ಶಾಸಕರ 35 ಲಕ್ಷ ರೂಪಾಯಿ ವೆಚ್ಚದ ಅನುದಾನದಲ್ಲಿ ಪ್ರಾರಂಭವಾಗಲಿರುವ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದ ಬಳಿಕ ಈಗಾಗಲೇ ಈ ಭಾಗದಲ್ಲಿ ಪೂರ್ಣಗೊಂಡಿರುವ ಕಾಮಗಾರಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು.
Thank you, sir. Thank you, sir. ಇದು ಸುಮಾರು 35 ಮನೆಯಿಂದ ಸರ್, ಅದೇ MMR Urus.
ಎಲ್ಲರ ಮಕ್ಕಳು.
ನಮ್ಮ ಎಮ್ಮೆಮಾಡಿಗೆ ಅಂತಲ್ಲ, ಎಲ್ಲಿ ಹೋದರೂ ಕೂಡ ನಾನು ಸರಿಂದ ನಾನು ಇರ್ತೀನಿ. ಎಲ್ಲೋ ತಾವು ತುರ್ತಾಗಿ ಕೆಲವೊಂದು ಸಮಯದ ಅಭಾವದಿಂದ ಕೆಲವೊಂದು ಕಾರ್ಯಕ್ರಮ ಒಂದು 10 ಕಾರ್ಯಕ್ರಮ ಇದ್ದರೆ ಅದು 20ರಲ್ಲಿ ಭಾಗವಹಿಸಿ ತಾವರ ಸಮಯವನ್ನ, ಇಲ್ಲದ ಸಮಯವನ್ನು ಕಂಡುಕೊಂಡು ಕೆಲಸವನ್ನು ಮಾಡಿಕೊಂಡು ಪ್ರಾಮಾಣಿಕೆಯನ್ನು ತೋರಿಸುವಂತಹ ನಾಯಕರಾಗಿರುವುದರಿಂದ ಈ ವಿಷಯವನ್ನು ತಮ್ಮೆಲ್ಲರ ಮುಂದೆ ಕೇಳ್ಕೊಳ್ತಾ ಇದ್ದೀನಿ ಅವರೊಂದಿಗೆ.
ಈ ಸಂದರ್ಭ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಐಸಮ್ಮ, ಸದಸ್ಯರಾದ ಗಫೂರ್, ಯೂಸುಫ್, ಜಮಾತ್ ಅಧ್ಯಕ್ಷ ಹುಸೇನ್ ಸಕಾಫಿ, ಡಿಸಿಸಿ ಉಪಾಧ್ಯಕ್ಷ ಎಂಎಚ್ ಅಬ್ದುಲ್ ರೆಹಮಾನ್, ಮಚ್ಚೂರ ರವೀಂದ್ರ, ಬಾಚೆಟ್ಟಿರ ಕುಶಾಲಪ್ಪ, ಮಣವಟ್ಟಿರ ದಯಾಕುಟ್ಟಪ್ಪ, ಅಪ್ಪಚೆಟ್ಟೋಳಂಡ ಮಿಥುನ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.